ಹದಿನೆಂಟು ವರ್ಷಗಳ ಶ್ರಮ ಹದಿನೆಂಟು ಗಂಟೆಯೊಳಗೆ ಕೊಚ್ಚಿಹೋಯಿತು. RCB ಗೆದ್ದ ಆ IPL ಕಪ್ಪಿಗೆ ಅಂಟಿದ ರಕ್ತದ ಕಲೆ ಎಂದಿಗೂ ಅಳಿಯದು. ಚರಿತ್ರೆಯ ಪುಟ ಸೇರಿದ RCB ವಿಜಯ ನೆನಪಾದಾಗಲೆಲ್ಲ ಆ ಅನ್ಯಾಯದ ಹನ್ನೊಂದು ಸಾವುಗಳು ನೆನಪಾಗುತ್ತಲೇ ಇರುತ್ತವೆ. ಅಷ್ಟಕ್ಕೂ ಅವನಿಗೆ ಇದೆಂಥಾ ಉಡುಗೊರೆ ಕೊಟ್ಟರು ಇವರೆಲ್ಲ? ಅಹಮದಾಬಾದ್ನಲ್ಲಿ ಆಗಷ್ಟೇ RCB ಫೈನಲ್ ಗೆದ್ದಿತ್ತು. ಕಪ್ ಇನ್ನೂ Virat Kohli ಕೈ ಸೇರಿರಲಿಲ್ಲ. ಆ ಸಮಯದಲ್ಲಿ ಅವನು ಏನು ಹೇಳಿದ್ದ ಗೊತ್ತೇ? ನನ್ನ ಹೃದಯ ಮತ್ತು ಆತ್ಮ ಎರಡೂ ಬೆಂಗಳೂರಿನಲ್ಲಿ ಇದೆ. ಇಲ್ಲಿನ ಸಂಭ್ರಮಕ್ಕಿಂತ ನಾಳೆ ಅಲ್ಲಿನ ಸಂಭ್ರಮವನ್ನು ಕಾಣಲು ಕಾತುರನಾಗಿದ್ದೇನೆ. ಬೆಂಗಳೂರಿನ ಬಗ್ಗೆ, ಬೆಂಗಳೂರಿನ ಜನರ ಬಗ್ಗೆ, ತನ್ನನ್ನು ತಲೆಯ ಮೇಲೆ ಹೊತ್ತು ಮೆರೆಸಿದ RCB ಅಭಿಮಾನಿಗಳ ಬಗ್ಗೆ ಅವನಿಗಿರೋ ಪ್ರೇಮವದು. ಬೆಂಗಳೂರಿನಲ್ಲಿ ಅಭಿಮಾನಿಗಳ ಜೊತೆ ಸಂಭ್ರಮಿಸುವುದನ್ನು ಅವನು ಎದುರು ನೋಡುತ್ತಿದ್ದ. ಆದರೆ ಇಲ್ಲಿ ನಡೆದದ್ದು ಇತಿಹಾಸದ ಪುಟಗಳಲ್ಲಿ RCB ಪಾಲಿಗೆ ಕರಾಳ ಚರಿತ್ರೆಯಾಗಿ ದಾಖಲಾಗಿರುವ ಅಧ್ಯಾಯ. ಅಭಿಮಾನಿಗಳ ಅತಿರೇಕ, ಆಳುವವರ ಹೊಣೆಗೇಡಿತನ, ರಾಜ್ಯ ಕ್ರಿಕೆಟ್ ಸಂಸ್ಥೆಯ ಅದಕ್ಷತೆ ಎಲ್ಲರೂ ಸೇರಿ ಹನ್ನೊಂದು ಜೀವಗಳನ್ನು ಬಲಿ ಪಡೆದರು. ಹದಿನೆಂಟು ವರ್ಷ ಸುಮ್ಮನೆ ತಮಾಷೆ ಮಾತಲ್ಲ. ವರ್ಷಗಳು ಉರುಳುತ್ತಿದ್ದಂತೆ RCB ಕಪ್ ಗೆಲ್ಲುವ ಕನಸು ಉರುಳುತ್ತಾ ಹೋಗಿತ್ತು. ಆ ಹದಿನೆಂಟು ವರ್ಷಗಳಲ್ಲಿ ಒಂಬತ್ತು ವರ್ಷ ಸ್ವತಃ ನಾಯಕನಾಗಿದ್ದರೂ ಕಪ್ ಗೆಲ್ಲಿಸಲು ಕೊಹ್ಲಿಗೆ ಸಾಧ್ಯವಾಗಿರಲಿಲ್ಲ. ಬೇರೆ ಯಾರೇ ಆಗಿದ್ದರೂ ಎರಡನೇ ಯೋಚನೆ ಮಾಡಿ ಬಿಡುತ್ತಿದ್ದರೇನೋ. ಆದರೆ Virat Kohli ತನ್ನನ್ನು ತಾನು ಬೆಂಗಳೂರಿಗೆ ಸಮರ್ಪಿಸಿಕೊಂಡಿದ್ದ. ಬೆಂಗಳೂರು ತಂಡವನ್ನು ಬಿಟ್ಟು ಹೋಗಲಾರೆನೆಂದು ಪ್ರತಿಜ್ಞೆ ಮಾಡಿದ್ದ. ಈ ಕ್ಷಣಕ್ಕೂ ಆ ಪ್ರತಿಜ್ಞೆಗೆ ಬದ್ಧನಾಗಿದ್ದಾನೆ ಅವನು. ನಿರಂತರ ವೈಫಲ್ಯಗಳ ಮಧ್ಯೆಯೂ ತಂಡವನ್ನು ಹೃದಯದಲ್ಲಿಟ್ಟುಕೊಂಡು ಅವನು ಆಡುತ್ತಿದ್ದುದು. ಹತ್ತಿರ ಹತ್ತಿರ ಎರಡು ದಶಕಗಳ ಪರ RCB ಪರವಾಗಿ ಆಡುತ್ತಾ ಬಂದಿದ್ದ. ಆ ತಂಡದ ಅಭಿಮಾನಿಗಳಿಗಾಗಿ ಅವರಿಗೊಂದು ಕಪ್ ಗೆದ್ದು ಕೊಡಬೇಕೆಂದು ಹೋರಾಟ ನಡೆಸುತ್ತಾ ಬಂದವನು ಕೊನೆಗೂ ಕಪ್ ಗೆದ್ದಿದ್ದ. ಆ ಕಪ್ ಹಿಡಿದು ತಂಡದೊಂದಿಗೆ ರಾಜಧಾನಿಗೆ ಕಾಲಿಟ್ಟಿದ್ದ. ಎರಡೇ ಎರಡು ಗಂಟೆಗಳಲ್ಲಿ ಆ ಸಂಭ್ರಮ ಮರೆಯಾಗಿ ಬಿಟ್ಟಿತು. ಯಾರಿಗಾಗಿ ಕಪ್ ಗೆದ್ದು ತಂದಿದ್ದನೋ ಅದೇ ಅಭಿಮಾನಿ ಸಾಗರದ ಹನ್ನೊಂದು ಹನಿಗಳು ಆರಿ ಹೋಗಿದ್ದವು. ಸಾವಿನ ಮನೆಯಲ್ಲಿ Virat Kohli ಸಂಭ್ರಮ ಪಡುತ್ತಿದ್ದಾನೆ ಎಂದ ಅವಿವೇಕಿಗಳಿಗೆ ಈ ಒಂದು ಮಾತು ನೆನಪಿಡಿ. ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಕುಳಿತಾಗಲಾಗಲಿ, ಚಿನ್ನಸ್ವಾಮಿ ಕ್ರೀಡಾಂಗಣದೊಳಗೆ ಕಪ್ ಹಿಡಿದು ಸಂಭ್ರಮಿಸುವ ವೇಳೆಯಾಗಲಿ ಅಭಿಮಾನಿಗಳ ಸಾವಿನ ಸುದ್ದಿ ವಿರಾಟ್ ಕೊಹ್ಲಿಯ ಕಿವಿಗೆ ಬಿದ್ದಿರಲೇ ಇಲ್ಲ. ಒಂದು ವೇಳೆ ವಿಷಯ ಗೊತ್ತಾಗಿದ್ದಿದ್ದರೆ ಅದನ್ನು ಕೇಳಿದ ಮೇಲೂ ಸಂಭ್ರಮಿಸುವ ಕೀಳು ಮನಸ್ಥಿತಿಯ ವ್ಯಕ್ತಿಯಲ್ಲ ಅವನು. ಅಭಿಮಾನಿಗಳ ಸಂಭ್ರಮವನ್ನು ನೋಡಲು ಬಂದವನು ಸಾವನ್ನು ನೋಡಿದ್ದಿದ್ದರೆ ಅಥವಾ ಅದು ಗೊತ್ತಾಗಿದ್ದಿದ್ದರೆ ಅದೇ ಕ್ಷಣ ಎದ್ದು ನಡೆದು ಬಿಡುತ್ತಿದ್ದ.
ಕಾರಣ, RCB ಅಭಿಮಾನಿಗಳಿಗೆ ಹೃದಯದಲ್ಲಿ ಸ್ಥಾನ ಕೊಟ್ಟವನು Virat Kohli. ಅವನಿಗೆ ಅವರು, ಅವರಿಗೆ ಅವನು. ಅಂಥವರ ಸಮಾಧಿಯ ಮೇಲೆ ನಿಂತು ಸಂಭ್ರಮಿಸುವಷ್ಟು ಕಲ್ಲು ಹೃದಯದವನಲ್ಲ. ಮನಸ್ಸಿನಲ್ಲಿ ವಿಷ, ಮೆದುಳಲ್ಲಿ ದ್ವೇಷವನ್ನೇ ತುಂಬಿಕೊಂಡಿರುವ ವಿಷ ಜಂತುಗಳಿಗೆ ಇದು ಎಂದಿಗೂ ಅರ್ಥವಾಗದು. ಇನ್ನು ದುರಂತಕ್ಕೆ ಹೊಣೆಯಾರು ಎಂಬ ಪ್ರಶ್ನೆಗೆ ಮೊದಲೇ ಹೊಣೆಗಾರರು ಅತಿರೇಕದ ಅಭಿಮಾನಿಗಳೇ. ಎಲ್ಲವೂ ಒಂದು ಮಿತಿಯಲ್ಲಿದ್ದರೆ ಚೆನ್ನ, ಅತಿಯಾದರೆ ಅಮೃತವೂ ವಿಷವಾಗುತ್ತದೆ. ದುರಂತದ ಮುಖ್ಯ ಪ್ರಾಯೋಜಕ ಆಳುವ ಸರ್ಕಾರ. ಇವರಿಗೆ RCB ಗೆಲುವಿನಲ್ಲಿ ಪ್ರಚಾರ ಪಡೆಯುವ ಹಪಹಪಿ, ವೈಯಕ್ತಿಕ ಸ್ವಾರ್ಥ ಸಾಧನೆ. IPL ಕಪ್ ಗೆದ್ದವರಿಗೆ ಸರ್ಕಾರಿ ಗೌರವ ಸಲ್ಲಿಸುವ ಉದ್ದೇಶದೊಂದಿಗೆ ವಿಧಾನಸೌಧದ ಮೆಟ್ಟಿಲೇರಿದ್ದವರ ಜೊತೆಗಿದ್ದವರು ಯಾರು? ಅವರ ಮಕ್ಕಳು, ಮೊಮ್ಮಕ್ಕಳು, ಸಂಬಂಧಿಗಳು. ಅವರು ಅಲ್ಲಿದ್ದರು. RCB ಅಭಿಮಾನಿಗಳು ಬೀದಿಯಲ್ಲಿ ಉಸಿರು ಬಿಗಿ ಹಿಡಿದು ನಿಂತಿದ್ದರು. ಇನ್ನು Karnaataka ರಾಜ್ಯ ಕ್ರಿಕೆಟ್ ಸಂಸ್ಥೆ ಕಳೆದ ವರ್ಷ Karnaataka ಅಂಡರ್ ನೈನ್ಟೀನ್ ತಂಡ ಕೂಚ್ ಬೆಹಾರ್ ಟ್ರೋಫಿ ಗೆದ್ದಿತ್ತು. Karnaataka ಅಂಡರ್ ಟ್ವೆಂಟಿ ತ್ರೀ ತಂಡ Colonel C K Naidu trophy ಗೆದ್ದು ಇತಿಹಾಸ ಬರೆದಿತ್ತು. ರಾಜ್ಯದ ಕ್ರಿಕೆಟ್ ಚರಿತ್ರೆಯಲ್ಲಿ ಈ ಎರಡು ಟ್ರೋಫಿಗಳು ಬಂದದ್ದು ಅದೇ ಮೊದಲು. ಹುಡುಗರನ್ನು ಕೆಎಸ್ಸಿಎ ಕಾನ್ಫರೆನ್ಸ್ ಹಾಲ್ಗೆ ಕರೆದು ಕನಿಷ್ಠ ಅಭಿನಂದನೆಯನ್ನು ಸಲ್ಲಿಸಲಿಲ್ಲ ಈ ರಾಜ್ಯ ಕ್ರಿಕೆಟ್ ಸಂಸ್ಥೆ. ಈ ವರ್ಷ ಮಯಾಂಕ್ ಅಗರ್ವಾಲ್ ನಾಯಕತ್ವದ Karnaataka ಸೀನಿಯರ್ ತಂಡ ಐದು ವರ್ಷಗಳ ನಂತರ ರಾಜ್ಯಕ್ಕೆ ವಿಜಯ್ ಹಜಾರೆ ಕಪ್ ಗೆದ್ದು ಕೊಟ್ಟಾಗಲೂ ಅಷ್ಟೇ. Karnaataka ವನ್ನು ಪ್ರತಿನಿಧಿಸಿ ರಾಜ್ಯಕ್ಕೆ ಗೌರವ ತಂದು ಕೊಟ್ಟ ನಮ್ಮ ಹೆಮ್ಮೆಯ ಕ್ರಿಕೆಟಿಗರನ್ನು ಇವರು ಅಭಿನಂದಿಸಲೇ ಇಲ್ಲ. ಬದಲಾಗಿ ಅವರ ಸಾಧನೆಗೆ ಜುಜುಬಿ ಬೆಲೆ ಕಟ್ಟಿದರು. ತನ್ನದೇ ಕ್ರಿಕೆಟ್ ಸಂಸ್ಥೆಯ ಹುಡುಗರ ಸಾಧನೆಯನ್ನು ಗೌರವಿಸುವ ಯೋಗ್ಯತೆ ಇಲ್ಲದವರು ತನಗೆ ಸಂಬಂಧವೇ ಇಲ್ಲದ RCB ತಂಡವನ್ನು ಅಭಿನಂದಿಸಲು ಮುಂದಾಗಿದ್ದು ಅಚ್ಚರಿ. ಇವರಿಗೆ ಪ್ರೀತಿ ಅಭಿಮಾನ ಇರಬೇಕಿರುವುದು ತಲೆಯ ಮೇಲೆ ಗಂಡಬೇರುಂಡ ಲಾಂಛನದ ಕ್ಯಾಪ್ ಧರಿಸಿ ಆಡುವ Karnaataka ವನ್ನು ಪ್ರತಿನಿಧಿಸುವ ಕ್ರಿಕೆಟಿಗರ ಬಗ್ಗೆ, ಅವರ ಸಾಧನೆಗಳ ಬಗ್ಗೆ. ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಅಭಿನಂದನಾ ಕಾರ್ಯಕ್ರಮ ಆಯೋಜಿಸಲು ರಾತ್ರೋರಾತ್ರಿ ಸರ್ಕಾರಕ್ಕೆ ಕೆಎಸ್ಸಿಎ ಪತ್ರ ಬರೆದದ್ದು ಕ್ರಿಕೆಟ್ ಮೇಲಿನ ಪ್ರೀತಿಯಿಂದಲೂ ಅಲ್ಲ, ಕ್ರಿಕೆಟಿಗರನ್ನು ಗೌರವಿಸುವ ದೊಡ್ಡ ಮನಸ್ಸಿನಿಂದಲೂ ಅಲ್ಲ. ಇದೆಲ್ಲ ಸರ್ಕಾರದ ದೊಡ್ಡ ವ್ಯಕ್ತಿಯನ್ನು ಮೆಚ್ಚಿಸಲು. ಕೊನೆಗೆ ಅವರ ಕೈಗೆ ಇವರು ದಾಳವಾದರು ಅಷ್ಟೇ. ಸಮಾಧಿಯಾಗಿದ್ದು ಮಾತ್ರ RCB ಅಭಿಮಾನಿಗಳು.